ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುಮನ್ ಟಿವಿ ಕನ್ನಡ, ನಾನು ಪೂಜಾ ಶಿವಕುಮಾರ್. ಎಸ್ ವೀಕ್ಷಕರೇ, ನನ್ನ ಈ ಕಾರ್ಯಕ್ರಮದಲ್ಲಿ ಒಂದು ಮುದ್ದಾದ ಜೋಡಿ ಇದೆ ಅಂತ ಹೇಳ್ಬೋದು. ಎಸ್, ರೀಲ್ಸ್ ಮಾಡೋದ್ರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಹ್ವಾನ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಗೆ ರೀಲ್ಸ್ ಮಾಡೋದ್ರ ಮೂಲಕನೇ ಗಿಚ್ಚಿಲಿ ಗಿಚ್ಚಿಗಿಲಿಗಿಲಿ ಅನ್ನುವಂತಹ ಶೋ ಮೂಲಕ ತಲುಪಿ ಅಲ್ಲಿ ನಮ್ಮೆಲ್ಲರನ್ನೂ ಕೂಡ ಎಂಟರ್ಟೈನ್ ಮಾಡಿದ್ರು. ಜೊತೆಗೆ ಸಾಕಷ್ಟು ಶಾರ್ಟ್ ಫಿಲ್ಮ್ ಮಾಡಿದ್ರು, ಬಿಗ್ ಬಾಸ್ಗೆ ಹೋಗ್ತಾರೆ ಅನ್ನುವಂತಹ ಸುದ್ದಿಯಲ್ಲೂ ಕೂಡ ಇದ್ರು. ಎಷ್ಟೇ troll ಮಾಡಿದ್ರು ಕೂಡ I don't care ಗುರು, ನಾನು ಟ್ರೋ ನಾನು ರೀಲ್ಸ್ ಮಾಡ್ತಾನೆ ಇರ್ತೀನಿ, ನೀವು troll ಮಾಡ್ತಾನೆ ಇರಿ ಅಂತ ಸಿಕ್ಕಾಪಟ್ಟೆ ಫೇಮಸ್ ಅಲ್ಲಿ ಇದ್ದಾರೆ. ಸೊ ಎಸ್, ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರೇಷ್ಮಾ ಹಾಗೂ ಅವರ ಹಸ್ಬೆಂಡ್ ನಮ್ಮ ಜೊತೆಗೆ ಇವತ್ತು ಜಾಯ್ನ್ ಆಗಿದ್ದಾರೆ.
ಸರಿ
ಅದೇ ಸ್ಪೆಷಲ್ ಇವತ್ತಿನ ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ರೇಷ್ಮಾ ನನಗೆ ಆಲ್ರೆಡಿ ಪರಿಚಯ, ತುಂಬಾ ಸಲ ಇಂಟರ್ವ್ಯೂ ತಗೊಂಡಿದ್ದೀನಿ ಅವ್ರದ್ದು.
ಸರಿ.
ಹಾಯ್ ರೇಷ್ಮಾ, ಹೇಗಿದ್ದೀರಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ ಪೂಜಾನು ಚೆನ್ನಾಗಿದ್ದಾರೆ.
ಎಸ್
ಯಾಕಂದ್ರೆ ಪೂಜಾ ಚೆನ್ನಾಗಿರ್ಲೇಬೇಕು, ಯಾಕಂದ್ರೆ ನಮ್ಮಂತವ್ರು ಬೆಳೆಸ್ತಾರೆ ಅವರು. ಆಮೇಲೆ ತುಂಬಾ ಜನ ಬೆಳೆದವ್ರೆ. ಯಾಕೆ ಅಂದ್ರೆ ಫಸ್ಟ್ ನಾವು ಇಂಟರ್ವ್ಯೂಗೆ ಅಂತ ಕೊಟ್ಟಿದ್ದೆ ಪೂಜಾ ಮೇಡಮ್ಗೆ. ಅವರೇ ನಮ್ಮ ನಮ್ಮ ಅವ್ರ ಕಡೆಯಿಂದ ನಾವು ನಾನು ಗಿಚ್ಚಿಗಿಲಿ ಅಂತ ಸ್ಟೇಜ್ ನೋಡಿದೆ ಅವ್ರ ಕಡೆ ಅಂತ ಹೇಳ್ಬೋದು. ತುಂಬಾ thanks ಪೂಜಾ.
ಎಸ್ ಅದೇನೂ ಇಲ್ಲ ರೇಷ್ಮಾ, ನಿಮ್ಮ ಟ್ಯಾಲೆಂಟು, ನೀವು ಮಾಡಿದಂತಹ ರೀಲ್ಸ್ ಕಂಟೆಂಟ್ಗಳು ಆ ಥರ ಇತ್ತು.
ಹ್ಮ್
ಸೊ ಹಾಗಾಗಿ ನಿಮ್ಮ ಟ್ಯಾಲೆಂಟ್ ಮೂಲಕ ಬಂದಿದ್ದೀರಾ ಅಷ್ಟೇ. ನನಗೂ ಅವತ್ತು ಫೋನ್ ಮಾಡಿ ಮೇಡಮ್ ರೇಷ್ಮಾ ಅವ್ರನ್ನ ನಮಗೆ ಸುಮಾರು ಜನ ಫೋನ್ ಮಾಡಿದ್ರು, ರೀಲ್ಸ್ ಮಾಡ್ತಾರಲ್ಲ ರೇಷ್ಮಾ ಅವ್ರದ್ದು. ಅದಾದ್ಮೇಲೆ ಇಂಟರ್ವ್ಯೂಗಳು ಸುಮಾರು ಜನ ಮಾಡಿದ್ರು. ನಾನು ಓ ಮೈ ಗಾಡ್, ರೇಷ್ಮಾ ಈ ಲೆವೆಲ್ಗೆ ಸೆಲೆಬ್ರಿಟಿ ಆಗ್ಬಿಟ್ರಲ್ಲ ಅಂತ. ಬಟ್ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ರೇಷ್ಮಾ ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ.
ನೋಡೋಣ, ಅದು ಹಣೆ ಬರ, ದೇವ್ರು ಹುಕುಂ ಕೊಡ್ಬೇಕಲ್ಲ, ದೇವ್ರು ಹುಕುಂ ಕೊಟ್ಬಿಡ್ತಾರೆ, ಪೂಜಾರಿಗಳಿಗೆ ಹುಕುಂ ಕೊಡ್ತಾ ಇಲ್ಲ.
ಹಾ ಕೊಡ ಕೊಡ್ತಾ ಇಲ್ಲ ಅಂತಾರ ಹಾಗೆ.
ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅಂತಾರಲ್ಲ, ಆ ಥರ ಅದನ್ನು ಆಗ್ಬೇಕು.
ಓಕೆ ಓಕೆ, ನಂಗೆ ತುಂಬಾ ಇಷ್ಟವಾದ ವ್ಯಕ್ತಿ ರೇಷ್ಮನ್ಗಿಂತ ತುಂಬಾ ಫೇವ್ರೆಟು ಸರ್.
ಹ್ಞೂ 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 ನಮಸ್ತೆ ಮೇಡಮ್.
ಸರ್ ಹೇಗಿದ್ದೀರಾ ಸರ್?
ಯಾಸ್ಮಿ
ಎಸ್ ಏನ್ ಸರ್?
ಸರ್ ಮೇಡಮ್ ಚೆನ್ನಾಗಿದ್ದೀನಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಹಾ, ನಾನು ಚೆನ್ನಾಗಿದ್ದೀನಿ ಸರ್. ಸರ್ ಸುಮಾರು ಎರಡು ವರ್ಷ ಆದ್ಮೇಲೆ ತುಂಬಾ ಚೇಂಜ್ ಆಗ್ಬಿಟ್ಟಿದ್ದೀರಿ ಇವಾಗ, ಹೆಂಗಿದೆ ಲೈಫು?
ಹೌದು, ತುಂಬ ಚೆನ್ನಾಗಿದೆ ಮೇಡಮ್, ಏನಿಲ್ಲ, ಚೆನ್ನಾಗಿದೆ,
ಹಾ, ತುಂಬಾ ಚೆನ್ನಾಗಿದ್ದೀರಾ.
ಜಾಲಿ ಜಾಲಿ.
ಆರಾಮಾಗಿದ್ದೀವಿ.
ಜಾಲಿ ಜಾಲಿ.
ಹಾಂ, ಜಾಲಿ ಜಾಲಿ ಆಗಿದ್ದೀವಿ,
ಹೌದಾ, ಜಾಲಿ ಜಾಲಿ ಆಗಿದ್ದೀರಾ, ಚೆನ್ನಾಗಿದ್ದೀರಾ. ಹೇಗ್ ನಡೀತಿದೆ ಸರ್ ಎಲ್ಲ?
ಚೆನ್ನಾಗಿದೆ.
ಆಟೋ ಡ್ರೈವರ ಕೆಲಸ ಮಾಡ್ತಿದ್ದೀರಿ, ಹೆಂಗ್ ಹೆಂಗ್ ನಡೀತಾ ಇದೆ ಕೆಲಸ ಎಲ್ಲ?
ಹೌದು ಮೇಡಮ್, ಪರವಾಗಿಲ್ಲ ಮೇಡಮ್, ಬಿಸ್ನೆಸ್ಸು ಓಡ್ತಾ ಇದೆ.
ಬಿಸ್ನೆಸ್ ಪರವಾಗಿಲ್ವಾ?
ಹ್ಞೂ,
ಫ್ರೀ ಬಸ್ ಬಂದ್ಮೇಲೆ ಏನಾರು ಎಫೆಕ್ಟ್ ಆಯ್ತಾ?
ಇಲ್ಲ, ಆ ಥರ ಏನಿಲ್ಲ.
ಇಲ್ಲ,
ನಮ್ಮ ನಮ್ಮ ಮಾಮೂಲಿ ಕಸ್ಟಮರ್ಗಳು ಅವ್ರು ಇರ್ತಾರಲ್ಲ
ಹಾಂ
ನಾವು ಬಸ್ಸಲ್ಲಿ ಎಲ್ಲೂ ಹೋಗಲ್ವಲ್ಲ.
ಹಾಂ
ಅಂದ್ರೆ ನಮ್ಮ ಆಟೋ ಓಡಿಸ್ತಾ ಇದ್ರು ಇವರು, ಆಟೋ ಕೆಟ್ಟೋಗಿದೆ,
ಅವರು.
ಹ್ಞೂ
ದುಡಿಯೋದೆಲ್ಲ ಆಟೋಗೆ ರಿಪೇರಿಗೆ ಅಂತ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದ್ ವಾರದೆಲ್ಲ ದುಡ್ದಿರೋದೆಲ್ಲ ಆಟೋಗೆ ಆಗ್ಬಿಡ್ತಾರೆ.
ಒಂದು ವಾರ ದುಡ್ದಿರೋದಲ್ಲ. ಹ್ಞೂ
ಹ್ಮ್, ಆ ಥರ ಆಗ್ತಿದೆ. ಯಾಕಂದ್ರೆ ಆಟೋ ಕೆಟ್ಟೋಗ್ತಿದೆ, ಮೋಟ್ರ್ ಹೋಗುತ್ತೆ ಒಂದ್ಸಲಿ, ಒಂದ್ಸಲಿ ಟೈರ್ ಹೋಗುತ್ತೆ, ಒಂದ್ಸಲಿ ಬ್ರೇಕ್ ಹೋಗುತ್ತೆ, ಒಂದ್ಸಲಿ ಟಾಪೇ ಹೋಗ್ಬಿಡುತ್ತೆ, ಒಂದ್ಸಲಿ ಸೀಟ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮೋಟ್ರ್ ಇದೆಲ್ಲ ಮಾಡ್ತಾ ಇರ್ತಾರೆ.
ಓಕೆ, ತುಂಬಾ ಜನ ಅನ್ಕೋತಿರ್ತೀವಿ ಆಟೋ ಓಡಿಸ್ತಾರೆ ಏನು ಅಂತ ಏನಿರಲ್ಲ ಅಂತ.
ಹ್ಮ್
ಭಾಳ ಕಷ್ಟಗಳಿರುತ್ತಲ್ಲ ಸರ್ ಆಟೋ ಡ್ರೈವರ್ಸ್ಗೆ?
ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ ಮ್ಯಾಮ್ ಗಾಡಿ ಓಡ್ಸೋಕ್ಕೂ ಇವಾಗೆಲ್ಲ.
ತುಂಬಾ ಕಷ್ಟ ಇದೆ. ಹಾಂ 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 ಯಾವ ಥರ ಕಷ್ಟಗಳನ್ನ ಫೇಸ್ ಮಾಡ್ತೀರಾ ಆಟೋ ಡ್ರೈವರ್ ಆಗಿ ನೀವು?
ಅಂದ್ರೆ ಈಗ ಬಹಳ ಜನ ಕೆಲವೊಂದ್ಸಲ ಹೇಳ್ತಿರ್ತಾರೆ, ಕು ಇದನ್ನೇ ಸಿಗಲ್ಲ ನಮ್ಗೆ, ವ್ಯಾಪಾರನೇ ಆಗಲ್ಲ, ಅಂದ್ರೆ ಯಾರು ಬಂದು ಇದನ್ ಮಾಡಲ್ಲ ಎಷ್ಟೊಂದ್ ಜನ.
ಹೌದು, ಇವಾಗ ಏನಾಯ್ತು ಗೊತ್ತಾ, ಅದು ಇದು ಓಲೋ ಊಬರ್ ಎಲ್ಲ ಬಂದ್ಬಿಟ್ಟೈತೆ,
ಓಲಾ ಊಬರ್ಗಳು
ಓಕೆ.
ಎಲ್ಲ ಅದರಿಂದ ಬುಕಿಂಗ್ ಮಾಡ್ತಾರೆ.
ಹ್ಮ್.
ಯಾರೋ ಒಬ್ರು ನಂತರ ಓದಿಲ್ದವ್ರಿಗೆ ಆಟೋ ಬೇಕೇ ಬೇಕು, ಆ ಥರ ತಗೊಂಡು ಹೋಗ್ತಾರೆ ಅಷ್ಟೇ.
ಹ್ಮ್. ಹೌದು. ಹಾ.
ಅದಕ್ಕೂ ಸುಮ್ ಸುಮ್ಮನೆ ಹೋಗಲ್ಲ ಆಟೋ, ಅದಕ್ಕೆ ಪೆಟ್ರೋಲ್ ಬೇಕೇ ಬೇಕು.
ಹ್ಮ್. ಹೌದೌದು.
ಎರಡು ಜನಕ್ಕೆ ಪೆಟ್ರೋಲ್ಗೆ ನಾವು ಇದು ಮಾಡ್ಬೇಕು ಅಂದ್ರೆ ಏನು ಸುಮ್ಮನೆನಾ?
ಹೌದು ಹೌದು, ಯಾರು ಗಿರಾಕಿಗಳು ಸಿಗಲ್ಲ.
ಸಿಗ್ತಾರೆ ಮೇಡಮ್, ಅದೇನಿಲ್ಲ, ಎಲ್ಲ ಹಣೆ ಬರ.
ಹ್ಮ್ ಹ್ಮ್. ಹಂಗೇನೆ ಹಣೆ ಬರ ಅಷ್ಟೇ.
ಹಣೆ ಬರಕ್ಕೆ ಹೊಣೆ ಯಾರು?
ಈಗ ಹೆಂಗೆ ರೇಷ್ಮಾ ಅವ್ರನ್ನ ನೋಡಿ ರೇಷ್ಮಾ ಅವ್ರ ಹಸ್ಬೆಂಡಾ ನೀವು ಅಂತ ಕಂಡಿಡಿತಾರ ಹೇಗೆ?
ತುಂಬ ಜನ ಕಂಡುಹಿಡಿತಾರೆ ಮೇಡಮ್, ತುಂಬ ಜನ ಹೇಳ್ತಾ ಇರ್ತಾರೆ, ಸಿಗ್ದವರೆಲ್ಲ ಕೇಳ್ತಾನೆ ಇರ್ತಾರೆ, ಏನು ರೀ ರೇಷ್ಮಾ ಮೇಡಮ್ ನೋಡಿದ್ರೆ ಫೇಮಸ್ಸು, ನೀವು ನೋಡಿದ್ರೆ ಗಾಡಿ ಓಡಿಸ್ತಾ ಇದ್ದೀರಾ ಅಂತೇಳಿ.
ಹಾ ಹಾ ಹಾ. ಗಾಡಿ ಓಡಿಸ್ತಿದ್ರ ಅಂತ ಅಲ್ವಾ?
ಅದು ಅವ್ರದ್ದು, ಇದು ಇದು ನಮ್ಮ ಬಿಸ್ನೆಸ್ಸು.
ಹೌದು ಹೌದು.
ಆಟೋ ಓಡಿಸ್ತಾರೆ.
ಹ್ಮ್
ರೇಷ್ಮಾ ಮೇಡಮ್ ಸೆಲೆಬ್ರಿಟಿ ಆಗ್ಬಿಟ್ಟವ್ರೆ.
ಹ್ಮ್
ಸೆಲೆಬ್ರಿಟಿ ಆದ್ರೆ ಏನು ಪ್ರಯೋಜನ ಇಲ್ಲ. ನಾವು ಹೀರೋಯಿನ್ ಅಲ್ಲ, ಹೀರೋನೂ ಅಲ್ಲ.
ಹ್ಮ್
ಏನೋ ಒಂದು ಪಿಕ್ಚರ್ ಮಾಡಿದ್ವಿ, ಏನೋ ಕೋಟಿ ಕೋಟಿ ಬಂತು, ಕಾರ್ ತಗೊಳ್ಳೋಣ, ಬಂಗ್ಲೆ ತಗೊಳ್ಳೋಣ ಅಂತ ಹೇಳಕ್ಕೆ. ಇದು ಇನ್ಸ್ಟಾಗ್ರಾಮ್ ಸೆಲೆಬ್ರಿಟಿ ಅಂದ್ರೆ ನಾವು ಬಡತನ ಬಡತನನೇ ಇದೆ. ನಾವು ಇವಾಗ ಸೆಲೆಬ್ರಿಟಿ ಆಗಿದೀವಿ ಅಂತ ಎಲ್ಲಾರು ನಮ್ಗೆ ನೋಡ್ಬಿಟ್ಟು ಕಣ್ಣು ಇದ್ ಮಾಡೋದು, ಕಣ್ಣು ಹಿಡಿಯೋದು, ಏನೋ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದು ನಾನು ಆ, ಅಯ್ಯೋ ನೋಡ್ಬಿಟ್ಟು ಅಂದ್ರೆ ನಾನು ಸೆಲೆಬ್ರಿಟಿ ಆಗಿಲ್ಲ, ನಾನು ರೀಲ್ಸ್ ಮಾಡ್ತಿರ್ಲಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಒಂದು ಹೀರೋಯಿನ್ಗೆ ಹೀರೋ ನೋಡ್ಬಿಟ್ಟು ಅಯ್ಯೋ ಏನಪ್ಪ ಇವ್ರು ದುರಹಂಕಾರ, ಬಾಡಿಗಳನ್ನ ಇಟ್ಕೊಂಡು ನಡೀತಾರೆ, ಇವರು ಸೆಲ್ಫಿ ಕೇಳಿದ್ರೆ ಹಿಂಗ್ ದೂಕ್ತಾರೆ, ಸೆಲ್ಫಿ ಕೇಳಿದ್ರೆ ಹಿಂಗ್ ಮಾಡ್ತಾರೆ ಅಂತ ನಾನು ಅನ್ಕೊಂತಿದ್ದೆ.
ಹ್ಮ್ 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 ಹ್ಮ್.
ಅದು ತಪ್ಪು, ತಪ್ಪು ಅದು. ಯಾಕಂದ್ರೆ ಆ ಸೆಲೆಬ್ರಿಟಿ ಅಂದ್ರೆ ಅವರು ಇಟ್ಕೊಳ್ಳೇಬೇಕು.
ಹೌದು ಹೌದು
ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೆ ಸ್ವಲ್ಪ ಜನ ಒಳ್ಳೆತನ ಹೇಳ್ತಾರೆ, ಸ್ವಲ್ಪ ಜನ ಕೆಟ್ಟತನ ಹೇಳ್ತಾರೆ. ಅದು ನನ್ಗೆ ಅನುಭವ ಆಗಿದೆ, ಅದು ಅನುಭವ ಆಗಿದೆ.
ಹೌದು.
ಅಂದ್ರೆ ನಾನು ಪಿಕ್ಚರ್ ಅಲ್ಲಿ ಸೆಲೆಬ್ರಿಟಿ ಇಲ್ಲಪ್ಪ, ನಂತರ ದುಡ್ಡಿಲ್ಲ, ಆ ಮನೆ ತಗೊಳಕ್ಕೆ, ಕಾರ್ ತಗೊಳಕ್ಕೆ, ಬಾಡಿ ಇಟ್ಕೊಳಕ್ಕೆ ನಂತರ ದುಡ್ಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಬಡವ್ರೆ, ಬಡತನದಿಂದ ಸೆಲೆಬ್ರಿಟಿ ಏನೋ ಆಗ್ಬಿಟ್ಟಿದೀನಿ ಅನ್ಸುತ್ತೆ ನನ್ಗೆ ಅಷ್ಟೇ.
ಹೌದು ಹೌದು
ನಾನ್ ಸೆಲೆಬ್ರಿಟಿ ಅಂತ ಯಾವತ್ತೂ ನಾನು ಅನ್ಕೊಂಡಿಲ್ಲ. ಬಟ್ ನಾಲ್ಕು ಜನ ಪ್ರೀತಿ ವಿಶ್ವಾಸ ಕೊಡ್ತಾರಲ್ಲ, ಅಷ್ಟು ಸಾಕು ನನ್ಗೆ.
ಹೌದು.
ಬಟ್ ಸ್ವಲ್ಪ ಜನ ಕಿರ್ಚ್ತಾರೆ, ಇದ್ ಮಾಡ್ತಾರೆ, ಅದ್ ಮಾಡ್ತಾರೆ, ಅದೆಲ್ಲ ಮಾಡ್ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ಆ ನಾವು ಬಾಡಿಗೆ ಮನೇಲಿ ಇದೀವಿ, ನಾವು ನಮ್ದು ಬಡತನ.
ಹ್ಮ್.
ನನ್ ಗಂಡ ಆಟ ಓಡಿಸ್ತಾರೆ, ಆಮೇಲೆ ಸ್ವಲ್ಪ ಜನ ಕಿರ್ಚೋದು, ಆ ಬೈಯೋದು, ನಮ್ ಮುಂದೆನೆ ಬ್ಯಾಡ್ ಕಮೆಂಟ್ ಆಗಿ ಮಾತಾಡೋದು, ಅದೆಲ್ಲ ಮಾಡಿದ್ರೆ ನಾವು ಮನುಷ್ಯರೇ, ನಮಗೂ ಹಲ್ಟಾಗುತ್ತೆ, ನಮಗೂ ಹೃದಯ ಇದೆ. ಆ, ನಾವು ಏನೋಪ್ಪ ಏ ಬಿಡು ದುಡ್ಡು ಬಂತು ಮನೆ ತಗೊಳ್ಳೋಣ, ನಾವು ಮನೆ ಒಳಗಡೆ ಇರೋಣ, ಆಚೆಗಡೆ ಹೋಗೋದು ಏನು ಇಲ್ಲ. ಇವತ್ತಿಗೂ ನಾನು ಹಾಲು ತಗೊಂಬರಕ್ಕೆ ನಾನು ಆಚೆಗಡೆನೆ ಹೋಗ್ಬೇಕು.
ಹೌದು ನಿಜ.
ಏನು ನಮ್ಮ ಯಜಮಾನ್ರು ಇರ್ತಾರೆ, ಯಾವಾಗ ಬೆಳಗ್ಗೆ ಒಂದ್ಸಲಿ ಸಾಯಂಕಾಲ ತಗೊಂಬರ್ತಾರೆ.
ಹ್ಮ್ ಹ್ಮ್.
ಇವ್ರು ಊರಿಗೆ ಹೋದ್ರೆ, ಎಲ್ಲರ ಆಚೆ ಹೋದ್ರೆ ನಾನೇ ಹೋಗ್ಬೇಕು ಅಂಗಡಿಗೆ.
ಹೌದು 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 ಹ್ಮ್.
ನನ್ಗೆ ಅದು ಬುಕಿಂಗ್ ಮಾಡಕ್ ಬರಲ್ಲ, ನಾನು ಓದಿಲ್ಲ. ಏನಪ್ಪ ಮನೆ ಒಳಗಡೆ ಕೂತ್ಕೊಂಡು ಬುಕಿಂಗ್ ಮಾಡ್ಕೊಂಡು ತರಿಸ್ಕೊಳ್ಳೋಣ ಅನ್ನೋಕ್ಕೆ ನಾನು ಓದಿಲ್ಲ.
ಹೌದು ಹೌದು. ಸರ್, ರೇಷ್ಮಾನ ನೀವು ಫಸ್ಟ್ ಪ್ರೀತಿ ಮಾಡಿದಾಗ ಇದ್ದಂತಹ ರೇಷ್ಮಾ ಅದಾದ್ಮೇಲೆ ಸೆಲೆಬ್ರಿಟಿ ಆಗ್ತಾರೆ, ರೀಲ್ಸ್ ಮಾಡ್ತಾರೆ, ಅದಾದ್ಮೇಲೆ ಸೆಲೆಬ್ರಿಟಿ ಆಗ್ತಾರೆ, ಒಳ್ಳೆ ಒಳ್ಳೆ ಶೋಗಳನ್ನ ಮಾಡ್ತಾರೆ, ಅದಾದ್ಮೇಲೆ ಶಾರ್ಟ್ ಸಿನಿಮಾಗಳು ಮಾಡ್ತಾರೆ. ಸೊ ಹೆಂಗೆ ಬದಲಾವಣೆ ಕಂಡ್ರ ರೇಷ್ಮಾ? ಏನಾದ್ರೂ ಚೇಂಜಸ್ ಆದ್ರ ಇದೆಲ್ಲ ಬಂದ ಮೇಲೆ?
ಚೇಂಜಸ್ ಏನೂ ಆಗಿಲ್ಲ ಮೇಡಮ್, ಯಾವಾಗಲಿಂದ ಹೆಂಗಿದ್ರು ಮನೇಲಿ ಹಂಗೆ ಇರ್ತಾರೆ.
ಹ್ಮ್.
ಆದರೆ ಈಚೆ ಕಡೆ ಹೋದ್ಮೇಲೆ ಅವರು ಮಾಮೂಲಿ ಇರುತ್ತಲ್ವ, ಅವ್ರು ಆ್ಯಕ್ಟ್ ಮಾಡಬೇಕು, ಇದು ಮಾಡಬೇಕು, ಅದನ್ನು ಅವ್ರು ಮಾಡ್ಕೋತಾರೆ.
ಹೌದು. ಹ್ಮ್.
ಬರ್ತಾರೆ. ಮನೇಲಿ ಹೆಂಗಿರ್ಬೇಕು ಹಂಗೆ ಇರ್ತಾರೆ.
ಮನೇಲಿ ಹೆಂಗ್ ಒಂದ್ ಹೆಂಡ್ತಿ ಆಗಿ ಹೆಂಗಿರ್ಬೇಕು, ಅಮ್ಮ ಆಗಿ ಹೆಂಗಿರ್ಬೇಕು?
ಆವಾಗಿಂದ ಆವಾಗಿಂದ ಹೆಂಗಿದ್ರು ಇವತ್ತವರೆಗೂ ಹಂಗೆ ಇರ್ತಾರೆ ಮನೆಯಲ್ಲಿ.
ಹೌದು. ಅಮ್ಮನ ಹತ್ರ, ನಿಮ್ಮ ಅಮ್ಮನ ಹತ್ರ ಬೆಸ್ಟ್ ಸೊಸೆ ಅಂತ ಏನಾರು ಅನ್ಸ್ಕೊಂಡಿದಾರ ಹೇಗೆ?
ಹ್ಞೂ ಹಾಂ, ಅನ್ಸ್ಕೊಂಡಿದ್ದಾರೆ.
ಅನ್ಸ್ಕೊಂಡಿದ್ದಾರೆ, ಹಂಗೆ ಇರ್ತಾರೆ.
ಅವ್ರ ಜೊತೆಲೇ ಅಡುಗೆ ಇಬ್ಬರು ಸೇರಿ ಮಾಡ್ತಾರೆ.
ಹಾ.
ಊಟನೂ ಎಲ್ಲ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ.
ಓಕೆ.
ಎಲ್ಲ ನೆಲದ ಮೇಲೆ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ ಇದು ಮಾಡ್ತೀವಿ.
ಹಾ. ಓಕೆ.
ಅವ್ರು ಬರೋರ್ಗು ಅವ್ರು ಕಾಯ್ತಾ ಇರ್ತಾರೆ.
ಒಬ್ಬ ಹೌದಾ?
ಹಾಂ, ನಮ್ಮ ತಾಯಿ ಕಾಯ್ತಾ ಇರ್ತಾರೆ.
ಓಕೆ.
ಅವ್ರು ಊಟ ಊಟ ಮಾಡಲ್ಲ.
ಹಾ.
ಒಂದ್ಸತಿ ನಾವು ಊಟ ಮಾಡ್ಕೊಂಡು ಮನ್ಕೊಂಡ್ರು ಅವ್ರು ಊಟ ಮಾಡದೆ ಕಾಯ್ಕೊಂಡು ಕೂತಿರ್ತಾರೆ.
ಇವತ್ತಿಗೂ ನಾನು ತಿಂದಿರೋ ತಟ್ಟೆ ನಾನು ಎತ್ತಿಲ್ಲ, ನಮ್ಮ ಅತ್ತೆನೇ
ನಿಮ್ಮತ್ತೆ, ಅತ್ತೆ ಸೊಸೆ
ಹ್ಞೂ
ಅಡುಗೆ ಅಡುಗೆಯಿಂದ ಪಾತ್ರೆ ತೊಳೆಯೋದು, ಮನೆ ಗಟ್ಸೋದು ಎಲ್ಲ ಎಲ್ಲ ಪ್ರತಿಯೊಂದು ನಮ್ಮ ಅತ್ತೆನೇ ಮಾಡ್ಕೊಳ್ಳೋದು.
ಅಷ್ಟು. ಹ್ಮ್
ನಾನು ಹೊರಗಡೆ ಹೋಗ್ಬಿಟ್ಟು ಬಂದರೆ ಬಂದ ತಕ್ಷಣ ಕಾಫಿ ಬೇಕಾ, ಟೀ ಬೇಕಾ, ನೀರು ಬೇಕಾ, ರೇಷ್ಮಾ ನೀರು ಕುಡೀರಿ, ಕಾಫಿ ಬೇಕಾ, ಊಟ ತಕ್ಕೊಡ್ತೀನಿ, ಊಟ ತಕ್ಕೊಡ್ತಾರೆ.
ಹ್ಮ್ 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 ಹ್ಮ್
ನಾನು ತಿಂದಿರೋ ತಟ್ಟೆ ಹಿಂಗೆ ಇಟ್ಬಿಟ್ರೆ ಅವರೇ ಎತ್ಕೊಂಡು ಹೋಗೋದು, ಕೈ ತೊಳ್ಸೋದು ಅವರೇ ನನಗೆ.
ಹ್ಮ್ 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 ಹಾ, ಅಷ್ಟು ಹೊಂದಾಣಿಕೆ ಅತ್ತೆ ಸೊಸೆ ಅಂದ್ರೆ.
ಹಾಂ, ಅದು ಇವಾಗ್ಲಿಂದ ಅಂತಲ್ಲ, ಫಸ್ಟು ಇವ್ರು ಯಾವಾಗ ಮದುವೆ ಆದ್ನೋ ಅವಾಗ್ಲಿಂದ ನನಗೆ ಹಂಗೆ ನೋಡ್ಕೊಳ್ಳೋದು.
ಹ್ಮ್ ಹ್ಮ್ ಓಕೆ.
ನಾನು ಬೆಳೆದಿದ್ದೀನಿ ಅಂತ ಅವ್ರಿಗೆ ಇದಿಲ್ಲ, ನಾನು ಬಡತನದಿಂದ ಇದ್ದೆ ಅಂತ ಇಲ್ಲ. ನಾನು ಸೊಸೆ, ನನ್ನ ಸೊಸೆನೇ, ನನ್ನ ಸೊಸೆಗೆ ನಾನು ಏನು ಮಾಡಬೇಕು ಅದನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರಿಗೆ ಏನಂದ್ರೆ ನನ್ನ ಮಗ ನನ್ನ ಸೊಸೆ ಚೆನ್ನಾಗಿರ್ಬೇಕು, ನಾವಿಬ್ರು ಚೆನ್ನಾಗಿರ್ಬೇಕು ಅನ್ನೋ ಒಂದೊಂದು ಇದು.
ಹೌದು ಹೌದು
ಯಾರೇ ಆಗ್ಲಿ ಒಂದ್ ತಾಯಿ ಅದನ್ನೇ ಬಯಸೋದು, ನನ್ನ ಸೊಸ ನನ್ನ ಸೊಸೆ ನನ್ನ ಮಗ ಚೆನ್ನಾಗಿರ್ಬೇಕು, ಆ, ಕಿತ್ತಾಡ್ಬೇಡ್ದು, ಚೆನ್ನಾಗಿದ್ರೆ ಸಾಕವ್ರು, ಅಷ್ಟೇ ನನ್ನ ಜೀವನ ನೋಡ್ಕೊಂಡು ಖುಷಿಯಾಗಿರೋಣ ಅಂತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಂಗೆ ನಮ್ಮ ಅತ್ತೆ, ನಾವು ಚೆನ್ನಾಗಿರ್ಬೇಕು ಇಬ್ರುವೆ ಅನ್ನೋದು ಒಂದ್ ಮಾತು.
ಹ್ಮ್ ಅವರು ರೀಲ್ಸ್ ಮಾಡೋದಕ್ಕೆ ಈ ಥರದ್ದೆಲ್ಲ ಅದಕ್ಕೆ ಏನೋ ಅನ್ನಲ್ವಾ ಸರ್ ನಿಮ್ಮ ಅಮ್ಮ?
ಇಲ್ಲ, ಅವ್ರಿಗೇನು ಅನ್ನಲ್ಲ.
ಫಸ್ಟ್ ಭಯ
ಅವ್ರಿಗೇನೋ ಪ್ರಾಬ್ಲಮ್?
ಅವ್ರಿಗೆ ಅದ್ರ
ಪಟ್ಬಿಟ್ಟಿದ್ರು, ಫಸ್ಟ್ ಭಯ ಪಟ್ಬಿಟ್ಟಿದ್ರು.
ಫಸ್ಟ್ ಭಯಪಟ್ಟಿದ್ರು.
ಅಂದ್ರೆ ಜನಗಳು ಕೂಗಾಡೋದು, ಆಮೇಲೆ ಏನ್ ಇವಳು ಈ ತರ ಮುಸ್ಲಿಮ್ಸ್ ಆಗಿ ಈ ತರ ಎಲ್ಲ ಕುಣಿತಾಳೆ, ಬಟ್ಟಿ ಕೋತಾಳೆ, ಸಾರಿ ಹಾಕೋತಾಳೆ, ಕುಣಿತಾಳೆ, ರೋಡ್ ಮೇಲೆಲ್ಲ ಹುಚ್ಚಿ ಕುಣ್ದಂಗ್ ಕುಣಿತಾಳೆ ಅಂತ ಹೇಳೋ ತರ ನಮ್ಮ ಏರಿಯಾದಲ್ಲಿ ಸ್ವಲ್ಪ ಕೂಗಾಡೋದು ಜಾಸ್ತಿ ಮಾಡ್ಬಿಟ್ಟಿದ್ರಲ್ಲ, ಅವಾಗ ಸ್ವಲ್ಪ ಭಯ ಪಟ್ಬಿಟ್ಟಿದ್ರು, ಅಯ್ಯೋ ನಮ್ಮ ಅತ್ತೆ ನನ್ನ ಸೊಸೆಗೆ ಏನಾಗ್ಬಿಡುತ್ತೋ ಏನು ಅಂತ.
ಹ್ಮ್ ಹ್ಮ್ ಅಂತ. ಹ್ಮ್ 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 ಹ್ಮ್
ಯಾವಾಗ ನಾನು ಗಿಚ್ಚಿಗಿಲಿಗಿಲಿ ಹೋದೆ ಒಂದು ನೇಮ್ ಬಂತು ನನ್ಗೆ, gicchi gili gili Reshma ಅಂತ ಯಾವಾಗ ನೇಮ್ ಬಂತೋ, ಯಾವಾಗ ನೀವೆಲ್ಲ ಈ ತರ ಇದಾಯ್ತೋ ಅವಾಗ್ಲಿಂದ ಜನನು ಸುಮ್ಮನಾಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮ ಅತ್ತೆಗೆ ಸ್ವಲ್ಪ ಸಮಾಧಾನ ಆಯ್ತು.
ಅವಾಗ ಏನೋ ಅನ್ನಕ್ ಶುರು ಶುರು ಮಾಡಿಲ್ಲ.
ಹಾ ಹಾ ನನ್ನ ನನ್ನ ಸೊಸೆ ಬೆಳೆದವಳೆ, ಅವಳೊಂದು ಹೆಸರಿದೆ, ಜನಗಳು ಹೆಸರು ಕೊಡ್ತವ್ರೆ, ಖುಷಿ ಪಡ್ತವ್ರೆ, ಅವ್ಳು ಮಾಡೋ ರೀಲ್ಸ್ಗೆ ನೋಡಿ ಜನ ಖುಷಿ ಪಡ್ತವ್ರೆ, ಅದರಿಂದ ನನ್ಗೂ ಖುಷಿ ಅನ್ನೋ ಒಂದ್ ಮಾತು ಒಂದ್ ಮನ್ಸಲ್ಲಿ ಹೋಯ್ತು ಅವ್ರಿಗೆ.
ಓಕೆ, ಚೆನ್ನಾಗಿ. ಹ್ಮ್ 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 ಸರ್, ಇನಿಷಿಯಲ್ ಡೇಸಲ್ಲಿ ಹೆಂಗಿತ್ತು ಸರ್?
ಅವಾಗ್ಲೇ ಸುಮ್ಮನೆ ಇದ್ದಾರೆ.
ತುಂಬಾ ಕಷ್ಟದ ಜೀವನನ? ಯಾಕಂದ್ರೆ ರೇಷ್ಮಾ ನೋಡೋಕ್ಕೂ ತುಂಬಾ ಚೆನ್ನಾಗಿದ್ದಾರೆ. ಸೊ ಹೆಂಗೆ ನಿಮ್ಮನ್ನ ಒಪ್ಕೊಂಡ್ರು? ಜೊತೆಗೆ ಎಷ್ಟು ಹೆಂಗ್ ಕಷ್ಟಗಳಿತ್ತು ನಿಮ್ಮ ಲೈಫಲ್ಲಿ? ಕಷ್ಟಗಳು ನೀವು ಫೇಸ್ ಮಾಡಿದಂತಹ ಕಷ್ಟಗಳು ಹೇಗಿತ್ತು? ರೇಷ್ಮಾ ಅವ್ರು ನಿಮಗೆ ಯಾವ ರೀತಿಯಾಗಿ ಸಾಥ್ ಕೊಟ್ರು, ಈಗ ಯಾವ ರೀತಿಯಾಗಿ ಸಾಥ್ ಕೊಡ್ತಾ ಇದ್ದಾರೆ ಅಂತ?
ಆವಾಗ್ಲಿಂದನೂ ನಾವು ಲಾರಿ ಸ್ಟ್ಯಾಂಡ್ ಇತ್ತಲ್ಲ ಮೇಡಮ್, ಆವಾಗ ನಾವೇ ಇದು ಮಾಡ್ಕೊಂಡು ಇದು ಮಾಡಿದ್ವು.
ಹ್ಮ್
ಆಮೇಲೆ ಇವ್ರು ರೀಲ್ಸ್ ಮಾಡ್ತಾಯಿದ್ರು.
ಹ್ಮ್
ರೀಲ್ಸ್ ಮಾಡಿದಾಗೆಲ್ಲ ಸ್ವಲ್ಪ ಜನ ಇದು ಮಾಡೋರು, ನನಗೆ ಬೈಯೋರು, ಏನೋ ನೀನು ಹೆಂಡ್ತಿ ಈ ಥರ ಎಲ್ಲ ರೀಲ್ಸ್ ಮಾಡ್ತಾರೆ ಹಂಗೆ ಹಿಂಗೆ ಅಂಥೇಳಿ.
ಹ್ಮ್.
ಒಂದು ಎರಡು ಮೂರು ಸತಿ ಗಲಾಟೆ ಆಯಿತು ಮನೆಯಲ್ಲಿ, ತುಂಬ ಇದಾಯಿತು. ಅವಾಗೆಲ್ಲ ಸಿಕ್ಕಾಪಟ್ಟೆ ಬೈದು ಮೊಬೈಲೆಲ್ಲ ಕಿತ್ತು ಬಿಸಾಕ್ಬಿಟ್ಟು ರೀಲ್ಸ್ ಮಾಡಬೇಡ ಅದು ಇದು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೆ. ಆಮೇಲೆ ಆಮೇಲೆ ತಿರ್ಗಿ ಅವ್ರು ಬಿಟ್ಟಿಲ್ಲ. ಒಂದು ಸತಿ ಹೇಳೇ ಬಿಟ್ಲು, ರೀಲ್ಸ್ ಮಾಡೋದು ಗಂಡನ ಬೇಕಾದ್ರೆ ಬಿಟ್ಬಿಡ್ತೀನಿ, ರೀಲ್ಸ್ ಮಾಡೋದು ಮಾಡೋದು ಬಿಡೋದು ಬಿಡಲ್ಲ ಅಂತೇಳಿ.